ಹಾಗಾಗಿ ಈ ಒಂದು ಸಾಮೂಹಿಕ ನಾಯಕತ್ವ ಕರ್ನಾಟಕದಲ್ಲಿ ಪ್ರಬಲವಾಗಿ ಬೆಳೀತಾ ಇದೆ. ಇಲ್ಲಿ ದೊಡ್ಡ ಮಟ್ಟದಲ್ಲಿ ಯಾರು ರಾಜ್ಯ ಮಾಡಿ ಎಲ್ಲ ಸೆಕೆಂಡ್ ಲೈನ್ ಏನು ಲೀಡರ್ಗಳಿದ್ರು ಅವರೆಲ್ಲರೂ ಸೇರಿ ಒಂದು ಕಟ್ಟಿರೋ ಅಂತ ಒಂದು ಸಾಮೂಹಿಕ ನಾಯಕತ್ವ. ಅದು ನಂಜುಂಡಸ್ವಾಮಿಯವರ ಮಗಳು ಚುಕ್ಕಿ ನಂಜುಂಡಸ್ವಾಮಿ ಇದ್ದಾರೆ, ಜೊತೆಗೆ ಗಂಗಾಧರ್ ಸರ್ ಇದ್ದಾರೆ, ಹಿರಿಯರು. ಇವರ ಮಾರ್ಗದರ್ಶನದಲ್ಲಿ ಇವತ್ತು ಸಾಮೂಹಿಕ ನಾಯಕತ್ವ ಕರ್ನಾಟಕದಲ್ಲಿ ಪ್ರಬಲವಾಗಿ ಒಂದು ಪ್ರಾಮಾಣಿಕವಾಗಿ ನಡೀತಾ ಇದೆ. ಎಲ್ಲರೂ ಬೇರೆ ಸಂಘಟನೆ ಇವತ್ತು ಸಾಮೂಹಿಕ ನಾಯಕತ್ವಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಒಂದು ಅಭಿಯಾನ ರಾಜ್ಯದಲ್ಲಿ ನಡೀತಾ ಇದೆ. ಈಗ ಚಾಮರಾಜನಗರದಲ್ಲಿ ಭಾಳ ಜೋರಾಗಿದೆ, ಮೈಸೂರಲ್ಲಿ ಚೆನ್ನಾಗಿದೆ. ಹೀಗಾಗಿ ಬೇಕಾದರೂ ಈ ಒಂದು ಸದಸ್ಯತ್ವನ ತಗೋಬೇಕಾಗಿದೆ. ಏನೋ ಹೊನ್ನೂರು ಪ್ರಕಾಶ್ ಇರ್ಬೋದು, ಮಂಜು ಕಿರಣ್, ಈ ಥರ ಒಂದು ನಾವು ನಂಬರ್ಗಳನ್ನ ಕೊಡ್ತೀವಿ. ಆ ನಂಬರ್ಗಳನ್ನ ಪಡ್ಕೊಂಡು ಈ ಒಂದು ಸದಸ್ಯತ್ವನ ಈಗ ಎಲ್ಲರೂ ನಾವು ಎಲ್ಲ ಕಡೆನೂ ಹೋಗೋಕ್ಕಾಗಲ್ಲ. ಅವರವರ ಕೆಲಸದ ನಡುವೆ ಅವರವರ ಇದರಲ್ಲಿ ನಾವು ಎಲ್ಲ ಕಡೆನೂ ಓದೋದ ಕಾರಣ ಯಾರು ರೈತ ಸಂಘದ ನೆರವು, ಪ್ರಾಮಾಣಿಕತೆ, ಈ ದೇಶನ ಉಳಿಸ್ಬೇಕು, ಈ ಮಣ್ಣನ್ನು ಉಳಿಸ್ಬೇಕು, ಈ ರಾಜ್ಯನ ಉಳಿಸ್ಬೇಕು, ಈ ಏನು ಕಾಯ್ದೆಗಳು ಎಲ್ಲದರ ವಿರುದ್ಧ ಹೋರಾಡ್ತಾ ಇರೋ ಒಂದು ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ ತಮ್ಮ ಸದಸ್ಯವನ್ನು ಪಡೆಯಬೇಕಾದರೆ ನನ್ನ ಹೆಸರು ಹೊನ್ನೂರು ಪ್ರಕಾಶ್ ಅಂತ. ಈಗ ನಾನು ನನ್ನ ನಂಬರು 9620622213. ಇನ್ನೊಂದು ಸರಿ ಹೇಳ್ತೀನಿ, 9620622213. ಅದೇ ರೀತಿ ಮಂಜು ಕಿರಣ್ ಅವರು 9731932444. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 9731932444. ಅದೇ ರೀತಿ ಇವತ್ತು ನಂಜನಗೂಡಿನ ದುಗ್ಗಳ್ಳಿ ಗ್ರಾಮದಲ್ಲಿ ಸುಮಾರು ಆ ಭಾಗದ ಹಲವಾರು ಗ್ರಾಮಗಳು ಇವತ್ತು ಸಾಮೂಹಿಕ ನಾಯಕತ್ವನಾಗ ಸೇರಿ ಇವತ್ತು ಎಲ್ಲರೂ ಸದಸ್ಯತ್ವವಾಗಿ ಆ ದುಗ್ಗಳ್ಳಿ ಗ್ರಾಮದ ಒಂದು ಸೆಂಟರ್ ಪಾಯಿಂಟಲ್ಲಿ ಇವತ್ತು ನಾವು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಗ್ರಾಮ ಘಟಕವನ್ನು ಉದ್ಘಾಟನೆ ಮಾಡಿದ್ವಿ. ಸುತ್ತಮುತ್ತ 7-8 ಗ್ರಾಮಗಳ ರೈತರು ಇವತ್ತು ಅಲ್ಲೇ ಸೇರಿದ್ದಾರೆ. ನಂಜನಗೂಡು ತಾಲೂಕಲ್ಲಿ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಪ್ರಬಲವಾಗಿ ಸಾಮೂಹಿಕ ನಾಯಕತ್ವ ಹೆಚ್ಚು ಹೆಚ್ಚು ಬೆಳೀತಾ.